ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ಬೆಳ ಬೆಳಗ್ಗೆನೆ ತುಂತುರು. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೆಂಗಿತ್ತಂದು ಒಂದು ಲೈಕ್ ಕೊಡಿ. ಮಲೆನಾಡು ಥರ ಅನಿಸ್ಬಿಟ್ಟಿದೆ ನಮಗೂ. ಅಂದರೆ ಫುಲ್ ಮಳೆ ಬರ್ತಾ ಇದ್ದಿಲ್ಲ, ಒಳಗೆ ಇರಬೇಕಲ್ಲ, ಫುಲ್ ಮಲ್ ಮಲೆನಾಡು ಅನಿಸ್ತೈತೆ. ಬನ್ನಿ, ಇವತ್ತು ಲೆಮನ್ ರೈಸ್ ಮಾಡೋಣ ಅಂತಿದ್ದೀನಿ. ನೀವು ಮಾಡೋ ಥರನೇ ನಾನು ಮಾಡೋದು, ಸ್ಪೆಷಲಾಗಿ ಏನು ಮಾಡಲ್ಲ, ಆದರೂ ಹೇಳ್ಕೊಡ್ತಾಯಿದ್ದೀನಿ ನೋಡಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಇವಾಗ ಶೇಂಗಾ ಬೀಜ ಹಾಕ್ತಿದ್ದೀನಿ. ಶೇಂಗಾ ಬೀಜ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಸೈಡಿಗೆ ಎತ್ತಿಡ್ತೀನಿ, ಲಾಸ್ಟಿಗೆ ಹಾಕ್ಕೊತೀನಿ. ಮುಂಚೆನೇ ಜಾಸ್ತಿ ಈರುಳ್ಳಿ ಎಲ್ಲ ಜೊತೆಗೆ ಹಾಕಿ ಫ್ರೈ ಮಾಡಿದ್ದೆ, ಅದು ಮೆತ್ತಗಿರುತ್ತೆ. ಲಾಸ್ಟಿಗೆ ಆ್ಯಡ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿರುತ್ತೆ ಅಂತ. ರೈಸಲ್ಲಿ ಅಲ್ಲಲ್ಲಿ ಶೇಂಗಾ ಬೀಜ ತಿನ್ನೋವಾಗ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಅದರಿಂದ ಇವಾಗ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಜೊತೆಗೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ ಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಎರಡು ಟೇಬಲ್ ಸ್ಪೂನು. ಕಡಲೆಬೇಳೆ ಒಂದು ಸ್ವಲ್ಪ ಫ್ರೈ ಆದ ತಕ್ಷಣ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಮೂರು ಕಟ್ ಮಾಡಿರೋದು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಒಣಗಿದ ಮೆಣಸಿನ್ಕಾಯಿ ಹಾಕ್ಬೋದು, ನಾನು ಒಣಗಿದ ಮೆಣಸಿನ್ಕಾಯಿ ಹಾಕಿಲ್ಲ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಡ್ರಿ, ಚೆನ್ನಾಗಿರುತ್ತೆ, ಕಲರಾಗೂ ಇರುತ್ತೆ, ಇದು ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಉದ್ದುದ್ದ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊತಿದ್ದೀನಿ. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ಟೊಮೊಟೊ ಏನು ಬೇಡ, ಆನಿಯನ್ ಲೆಮನ್ ರೈಸ್ ಅಲ್ಲ, ಆದ್ದರಿಂದ ನಿಂಬೆಹಣ್ಣೆ ಹುಳಿ ಸಾಕು. ಅದರಿಂದ ಇವಾಗ ಫ್ರೈ ಮಾಡ್ತಾಯಿದ್ದೀನಿ ತುಂಬ. ಇವಾಗ ಇದು ಫ್ರೈ ಆಗ್ತದೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ, ಅಂದರೆ ಮೆತ್ತಗಾಗುತ್ತೆ. ಅದರಿಂದ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಲಿಲ್ಲ ಅಂದರೂ ಫ್ರೈ ಆಗುತ್ತೆ, ಅಂದರೆ ಉಪ್ಪು ಹಾಕಿದರೆ ಬೇಗ ಫ್ರೈ ಆಗುತ್ತೆ. ಅದರಿಂದ ಇವಾಗ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಅರಿಶಿನ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಫ್ರೈ ಆಗಲಿ ಅಂತ ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಫ್ರೈ ಆದ ತಕ್ಷಣ ಶೇಂಗಾ ಬೀಜ ಹಾಕ್ತಿದ್ದೀನಿ. ಅಂದರೆ ಲಾಸ್ಟಿಗೂ ಹಾಕ್ಬೋದು, ಇವಾಗ ಹಾಕ್ಬೋದು. ಅಂದರೆ ಇದರಲ್ಲಿ ಫ್ರೈ ಮಾಡೋವಾಗ ಈರುಳ್ಳಿ ಜೊತೆ ಫ್ರೈ ಮಾಡಿದರೆ ಅದು ಮೆತ್ತ ಮೆತ್ತಗಾಗುತ್ತೆ ಶೇಂಗಾ ಬೀಜ. ಆದ್ದರಿಂದ ಇವಾಗ ಅದೆಲ್ಲ ಫ್ರೈ ಆಗಿದೆಯಲ್ಲ, ಶೇಂಗಾ ಬೀಜ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ತೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಿಂಡ್ತೀನಿ. ಇವಾಗ ಗ್ಯಾಸ್ ಆಫ್ ಆಗಿದೆ ನೋಡಿ, ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಅಂದರೆ ಕಟ್ ಮಾಡಿರೋದ್ರಲ್ಲಿ ದೊಡ್ಡ ಹೋಳು ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಅಂದರೆ ಸಾಕು. ಇವಾಗ ಹಿಂಡ್ತಾಯಿದ್ದೀನಿ ನೋಡಿ, ಇವಾಗ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಚಿಕ್ಕದಾಗಿ ಹೆಚ್ಚಿಬಿಟ್ಟು ಇವೆರಡನ್ನೂ ಮಿಕ್ಸ್ ಮಾಡ್ತೀನಿ. ಅಂದರೆ ಇವಾಗ ಹಾಕಿದ್ದೀನಲ್ಲ, ಎರಡು ಫುಲ್ ಮಿಕ್ಸ್ ಮಾಡಿ ಅನ್ನ ಹಾಕ್ತೀನಿ. ಅನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಡೋದು ಅಷ್ಟೇ, ಮತ್ತೇನಿಲ್ಲ. ನೀವು ಮಾಡೋ ಥರನೇ, ನಾನು ಏನು ಸ್ಪೆಷಲಾಗಿ ಮಾಡ್ತಾಯಿಲ್ಲ.
ನಿನ್ನೆ ವ್ಲಾಗ್ ಯಾರು ನೋಡಿಲ್ಲ ಅಂದರೆ ನೋಡಿ. ಅಂದರೆ ಅದರಲ್ಲಿ ಫೇಶಿಯಲ್ಲು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತಂದು ರಿಸಲ್ಟ್ ಬಂದಿದೆ ಅಂತಂದು ಹೇಳಿದ್ದಾರೆ. ನನಗೇನು ಗೊತ್ತಿಲ್ಲ, ನಾನು ಅಂದರೆ ಹಚ್ಚಿ ಯಾವಾಗಲೇ ವಾಶ್ ಮಾಡಿದ್ನಲ್ಲ, ನನಗೆ ಅಷ್ಟು ರಿಸಲ್ಟ್ ಬಂದಿಲ್ಲ. ಇವ ಇವತ್ತಿನ ಟಿಫನ್ ಇಷ್ಟೇ ನೋಡಿ, ಹಣ್ಣು, ಹಪ್ಪಳ, ಚಿತ್ರಾನ್ನ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.